Hey, hi guys, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೊಂಡಿದ್ದು. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel. Hey, hi guys, welcome back to my channel. This is Channabasappa artist. What special today? Today is a yoga day. Yoga related ಇದ್ದಿದ್ದು ಒಂದು ಪೇಂಟಿಂಗ್ ಮಾಡೋಣ, ಏನಂತೀರಾ? Let's start the painting. ಹಾಂ, ಬೈ the by, ನನ್ನ ಚಾನಲ್ ಯಾರು ಹೊಸಬರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರದ ಕ್ರಿಯೇಟಿವಿಟಿ ವಿಡಿಯೋ ನಾನು ತರ್ತೀನಿ. I am not using hands, I am using my tongue painting. Let's start the video. ಹೇಗಿತ್ತು ಪೇಂಟಿಂಗ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಕ್ರಿಯೇಟಿವಿಟಿ ವಿಡಿಯೋ ಮುಂದೆ ನೋಡೋದು ತರ್ತೀನಿ. I hope you like them. Thank you so much watching. Bye bye.